ಷೇರು ಮಾರುಕಟ್ಟೆಯ ವಾರದ ಕತೆ Vaibhav Patil ಜೊತೆ ಈ ವಿಡಿಯೋನಾಗ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋನಾಗ ನಾವು ಈ ವಾರ ಸ್ಟಾಕ್ ಮಾರ್ಕೆಟ್ನ ಏನೇನು ನಡೀತಂತ ನೋಡೋಣ ಮತ್ತು ಮುಂದಿನ ವಾರ ಸ್ಟಾಕ್ ಮಾರ್ಕೆಟ್ನಾಗ ಏನೇನು ದೊಡ್ಡ ಇವೆಂಟ್ ಇದಾವ ಅಂತ ತಿಳ್ಕೊಳ್ಳೋಣ. ಮತ್ತು ವೀಕ್ಷಕರೇ, FIDI ಡೇಟಾನ ಅನಾಲಿಸಿಸ್ ಮಾಡೋಣ ಮತ್ತು nifty ಮತ್ತು ಬ್ಯಾಂಕ್ nifty ದ ಇಂಪಾರ್ಟೆಂಟ್ ಲೆವೆಲ್ಗಳನ್ನು ತಿಳ್ಕೊಳ್ಳೋಣ. ಅನಾನ ವೀಕ್ಷಕರೇ, ಈ ವಿಡಿಯೋ ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಅನಾನ ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡೋದು ಫುಲ್ ವಿಡಿಯೋನ ನೋಡ್ರಿ. ನೋಡ್ಬೋದು ವೀಕ್ಷಕರೇ, ಈ ವಾರ sensex ನಮ್ಮದ 0.47% ನೆಗೆಟಿವ್ನಾಗ ರಿಟರ್ನ್ ಕೊಟ್ಟೈತಿ. nifty ನೂ ನೋಡ್ಬೋದು 0.74% ನೆಗೆಟಿವ್ನಾಗ ರಿಟರ್ನ್ ಕೊಟ್ಟೈತಿ. ಮತ್ತು ವೀಕ್ಷಕರೇ, ಬ್ಯಾಂಕ್ nifty ನೋಡ್ಬೋದು 0.20% ಮೈನಸ್ನಾಗ ರಿಟರ್ನ್ ಕೊಟ್ಟೈತಿ. ಮೂರು ಇಂಡೆಕ್ಸ್ ವೀಕ್ಷಕರೇ ಮೈನಸ್ನಾಗ ರಿಟರ್ನ್ ಕೊಟ್ಟೈತಿ ಈ ವಾರ. ಯಾಕಂತಂದ್ರೆ ವೀಕ್ಷಕರೇ, ಅಡಾನಿ ಅವ್ರದ್ದು ನ್ಯೂಸ್ ಬಂತ. ಅಡಾನಿ ಅವ್ರ ನ್ಯೂಸ್ ಬಂದಿದ್ರಿಂದ ಮಾರ್ಕೆಟ್ನಾಗ ಕೆಟ್ಟ ಪ್ರಭಾವ ಬೀರಿತ. ಮತ್ತು ವೀಕ್ಷಕರೇ, ಏನಂತಂದ್ರೆ FI selling ರೀ ಕಂಟಿನ್ಯೂ ನಡ್ದೈತಿ. ಅದ್ರಲ್ಲೇನು ಮಾರ್ಕೆಟ್ ಮ್ಯಾಗ ಡೈರೆಕ್ಟ್ ಪ್ರಭಾವ ಬಿದ್ದೈತಿ. ಅದ ಕಾರಣ ನೋಡ್ಬೋದ ಮೂರು ಇಂಡೆಕ್ಸ್ ನೆಗೆಟಿವ್ನಾಗ ರಿಟರ್ನ್ ಕೊಟ್ಟಾವ. ವೀಕ್ಷಕರೇ, ಈಗ ಸೋಮವಾರ ಮೇನ್ ಇವೆಂಟ್ ಏನೈತಂತಂದ್ರೆ ಈಗ GDPದ ಡೇಟಾ ಬಂದೈತಿ. GDP data ಅನುಮಾನಕ್ಕಿಂತ ಭಾಳ ಕಡಿಮೆ ಬಂದೈತಿ. ಅನಾನ ವೀಕ್ಷಕರೇ, ಸೋಮವಾರ ಮಾರ್ಕೆಟ್ ಸ್ವಲ್ಪ ನೆಗೆಟಿವ್ ಓಪನ್ ಆಗ್ಬೋದ. ಮತ್ತು ವೀಕ್ಷಕರೇ, ಏನಂತಂದ್ರೆ ಮುಂದಿನ ವಾರನಾಗ ನೋಡ್ಬೋದ December 4ರಿಂದ 6 ತಾರೀಕು ತನಕ ಮಾನಿಟ್ರಿ ಪಾಲಿಸಿದ ಮೀಟಿಂಗ್ ಐತಿ. RBIದ ಮಾನಿಟ್ರಿ ಪಾಲಿಸಿ ಮೀಟಿಂಗ್ ಐತಿ December 4ರಿಂದ 6 ತಾರೀಕು ತನಕ. ಈಗ GDP data ಎಷ್ಟು ಸರಿ ಬಂದಿಲ್ಲ ಅನಾನ ವೀಕ್ಷಕರೇ, RBIದವ್ರ ಈ ಮೀಟಿಂಗ್ನಾಗ ಇಂಟ್ರೆಸ್ಟ್ ರೇಟ್ ಕಟ್ ಮಾಡ್ಬೋದು ಅಂತ ಎಲ್ಲರೂ ಅನ್ನತ್ತಾರ, ರಿಪೋರ್ಟ್ಗಳು ಅನ್ನತ್ತಾವ ನ್ಯೂಸ್ದು. ಅನಾನ ವೀಕ್ಷಕರೇ, ಏನ್ರಿ RBIದವ್ರ ಈ December 4 ತಾರೀಕಿಂದ 6 ತಾರೀಕು ತನಕ ಆಗೋದು ಮಾನಿಟ್ರಿ ಮೀಟಿಂಗ್ನಾಗ ಏನ್ರಿ ವೀಕ್ಷಕರೇ ಇಂಟ್ರೆಸ್ಟ್ ರೇಟನ್ನು ಕಡಿಮೆ ಮಾಡಿರ ಅಂತ ತಿಳ್ಕೊರಿ 25 ಬೇಸಿಸ್ ಪಾಯಿಂಟ್, ಇದೊಂದು ಪಾಸಿಟಿವ್ ಆಗ್ತೈತ್ರಿ ಮತ್ತು ಮಾರ್ಕೆಟ್ ಇರ್ಬೋದು. ಅನಾನ ವೀಕ್ಷಕರೇ, ಮುಂದಿನ ವಾರನಾಗ 4 ಮತ್ತು 6 ತಾರೀಕಿಗೆ ಆಗೋ ಮೀಟಿಂಗ್ಗಳನ್ನಾಗ ನಿಮ್ದು ಕಣ್ಣಿರ್ಬೇಕು. ಇಲ್ಲಿಕ ನಾ ಡೈಲಿ ನ್ಯೂಸ್ ವಿಡಿಯೋಗಳು ಹಾಕ್ತಿರ್ತೇನೆ, ನನ್ನ ವಿಡಿಯೋಗಳು ನೋಡ್ರಿ, ಅದ್ರ ನಿಮ್ಗೆ ಗುರ್ತಾಗ್ಬಿಡ್ತೈತಿ. ಅನಾನ ವೀಕ್ಷಕರೇ, ಇದೊಂದು ದೊಡ್ಡ ಇವೆಂಟ್ ಐತಿ. ಮತ್ತು ವೀಕ್ಷಕರೇ, ಈಗ ಏನು ನೋಡೋಣ ಅಂತಂದ್ರೆ ಫುಲ್ ಮಂತ್ದ ನವೆಂಬರ್ ಫುಲ್ ಮಂತ್ನಾಗ ಎಷ್ಟು FIs buying ಮಾಡಿರ, ಎಷ್ಟು ಸೆಲ್ಲಿಂಗ್ ಮಾಡಿರ, DIs ಎಷ್ಟು ಬಾಯಿಂಗ್ ಮಾಡಿರ, ಎಷ್ಟು ಸೆಲ್ಲಿಂಗ್ ಮಾಡಿರ ಅಂತ ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರೇ, ಫುಲ್ ನವೆಂಬರ್ ತಿಂಗಳಿನಾಗ FIs ನೋಡ್ಬೋದು ಕಂಟಿನ್ಯೂ ಸೆಲ್ಲಿಂಗ್ ಮಾಡ್ಯಾರ. ಹೋದ ತಿಂಗಳು ಈ ತಿಂಗಳನ್ನು ಸೆಲ್ಲಿಂಗ್ ಮಾಡ್ಯಾರ. ನೋಡ್ಬೋದು 45,974 ಕೋಟಿ ಸೆಲ್ಲಿಂಗ್ ಮಾಡ್ಯಾರ ವೀಕ್ಷಕರೇ. DIs ನೋಡ್ಬೋದು 44,483 ಕೋಟಿ ಬಾಯಿಂಗ್ ಮಾಡ್ಯಾರ. ಅಂತಂದ್ರೆ FIs continue selling ಮಾಡ್ಯಾರ, DIs ಎಲ್ಲ ಅವ್ರದ್ದು ಬಾಯಿಂಗ್ ಮಾಡ್ಯಾರ. ನಾನು ಮಾರ್ಕೆಟಿಗೆ ಅಷ್ಟು ಪರಿಣಾಮ ಬಿದ್ದಿಲ್ಲ ವೀಕ್ಷಕರೇ. ಅನಾನ ವೀಕ್ಷಕರೇ, ನೋಡ್ಬೇಕೀಗ ನಿಲ್ತೈತೋ ಇಲ್ಲ FIs selling. ಯಾಕಂತಂದ್ರೆ ಈಗ ಮತ್ತೆ GDP ಡೇಟಾನು ಕೆಟ್ಟ ಬಂದಿದ್ರಿಂದ ಅದ್ರಲ್ಲೇ ಏನ್ರೆ ಪ್ರಭಾವ ಬೀಳ್ತೈತೆ FIs ಮ್ಯಾಗ ಅಂತ ನೋಡ್ಬೇಕು ನಾವು. ಮತ್ತು ವೀಕ್ಷಕರೇ, ಈಗ ಬರೀ nifty ಮತ್ತು ಬ್ಯಾಂಕ್ nifty ದ ಇಂಪಾರ್ಟೆಂಟ್ ಲೆವೆಲ್ಗಳನ್ನು ನೋಡೋಣ. nifty ಕರೆಂಟ್ ಪ್ರೈಸ್ ನಡೆದೈತಿ 24,131. 24,000 ಒಂದು ಸಲೋ ಸಪೋರ್ಟ್ ಝೋನ್ ಐತಿ. 24,000 ಮ್ಯಾಗ ಇರೋ ತಕಾರೆ ಅನ್ಸೋದಿಲ್ಲ. ಏನ್ರಿ 24,000 ಕೆಳಗೆ ಬಂತಂದ್ರೆ 23,900 ಒಂದು ಸ್ಟ್ರಾಂಗ್ ಸಪೋರ್ಟ್ ಐತಿ. ನಿನ್ನೆ ದಿನ ನೋಡಿರ್ಬೋದು ವೀಕ್ಷಕರೇ, ಅಂತಂದ್ರೆ ಶುಕ್ರವಾರ ದಿನಾನು ಮಾರ್ಕೆಟ್ ಅಲ್ಲೇ ಸಪೋರ್ಟ್ ತೊಗೊಂಡು ಮ್ಯಾಗ ಐತಿ. ಅನಾನ ವೀಕ್ಷಕರೇ, 23,900 ಒಂದು ಚಲೋ ಸಪೋರ್ಟ್ ಐತಿ. ಅದನ್ನು ಬ್ರೇಕ್ ಮಾಡಿ ಕೆಳಗೆ ಬಂತಂದ್ರೆ 23,500ಕ್ಕೂ ಹೋಗ್ಬೋದು. ಮಾರ್ಕೆಟ್ ಬೀಳಿಲ್ಲ, ಕಂಟಿನ್ಯೂ ಮ್ಯಾಗ ಹೋತಂತಂದ್ರೆ ರೆಸಿಸ್ಟೆನ್ಸ್ 24,350.
24,350 ಏನ್ರೆ ಬ್ರೇಕ್ ಮಾಡಿತ್ತಂದ್ರೆ 24,500 ಹೋಗ್ಬೋದಾ. 24,500 ಹೋತಂದ್ರೆ ಮತ್ತು ಆಲ್ ಟೈಮ್ ಹೈ ಟಚ್ ಮಾಡ್ಬೋದು ವೀಕ್ಷಕರೇ. ಇದು ನಿಮ್ದು ತಲೆಯಾಗಿರಲಿ. ಬ್ಯಾಂಕ್ nifty ನೋಡ್ಬೋದು, ಕರೆಂಟ್ ಪ್ರೈಸ್ ನಡೆದೈತಿ 52,000. 52,000 ಒಂದು ಸ್ಟ್ರಾಂಗ್ ಸಪೋರ್ಟ್ ಐತಿ. 52,000 ಏನ್ರೆ ಕೆಳಗೆ ಬಂತಂದ್ರೆ 50,500, 51,000ನು ಬರ್ಬೋದಾ. ಇದು ನಿಮ್ಮ ತಲೆಯಾಗಿರ್ಬೇಕಾ. ಮತ್ತೇನ್ರೆ 52,500 ಬ್ರೇಕ್ ಮಾಡಿ ಮ್ಯಾಗ ಹೋತಂತಂದ್ರೆ 54,000ನು ಹೋಗ್ಬೋದಾ. 53,000 ಆಗಾನ 54,000ನು ಹೋಗ್ಬೋದಾ. ಇದು ನಿಮ್ದು ತಲೆಯಾಗಿರ್ಲಿ ವೀಕ್ಷಕರೇ. ಮತ್ತು ವೀಕ್ಷಕರೇ ನೋಡ್ಬೋದು, ನಮ್ಮ ರುಪೀಸ್ ಕಂಟಿನ್ಯೂ ನೋಡ್ಬೋದು ವೀಕ್ಷಕರೇ, ಡಾಲರ್ ಸ್ಟ್ರಾಂಗ್ ಆತೈತಿ. ಕರೆಂಟ್ ರುಪೀಸ್ ಪ್ರೈಸ್ ನಡೆದೈತಿ $1ಗೆ 84 ರೂಪಾಯಿ ನಡೆದೈತಿ, 84.56 ಅಂತಂದ್ರೆ ವೀಕ್ಷಕರೇ ರುಪೀಸ್ ಡೌನ್ ಹಾಕೊಂತ ಬರತೈತಿ, ಡಾಲರ್ ರೇಟ್ ಹೆಚ್ಚು ಹಾಕೊಂತ ಬರತೈತಿ. ಇದು ನೆಗೆಟಿವ್ ಪ್ರಭಾವ ಬೀಳ್ತೈತಿ ನಮ್ದು ದೇಶ ಮ್ಯಾಗ. ಮತ್ತು ವೀಕ್ಷಕರೇ ಗೋಲ್ಡ್ ಪ್ರೈಸ್ ನೋಡ್ಬೋದು, ಇವತ್ತು 80,000 ಕೆಳಗೆ ಐತಿ ಗೋಲ್ಡ್ ಪ್ರೈಸ್, 78,955 ಐತಿ 10 ಗ್ರಾಮ್ ಗೋಲ್ಡ್ 24 ಕ್ಯಾರೆಟ್. ಮತ್ತು ವೀಕ್ಷಕರೇ ಕ್ರೂಡ್ ಆಯಿಲ್ ಪ್ರೈಸು ನೋಡ್ಬೋದು, ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ. ಅನಾನ ವೀಕ್ಷಕರೇ ಇದೊಂದು ಪಾಸಿಟಿವ್ ನ್ಯೂಸ್ ಆಗ್ತೈತಿ. ಮಂಡೇ ಇದ್ರಲ್ಲೇ ಸ್ವಲ್ಪ ಕ್ರೂಡ್ ಆಯಿಲ್ ರಿಲೇಟೆಡ್ ಯಾವ ಕಂಪ್ನಿಗಳು ಇದಾವ ಏರ್ಬೋದು ಸ್ವಲ್ಪ. ತಿಳಿತ್ರಿ ವೀಕ್ಷಕರೇ, ಅವ್ರ ಮ್ಯಾಗು ನಿಮ್ದ ಕಣ್ಣಿರ್ಬೇಕು. ತಿಳಿತ್ರಿ ವೀಕ್ಷಕರೇ ಇಷ್ಟೆಲ್ಲ ನ್ಯೂಸ್ ಇತ್ತ. ಮೇನ್ ಏನಿಲ್ಲ ವೀಕ್ಷಕರೇ, GDP data ಅಷ್ಟು ಕಡಿಮೆ ಬಂದೈತಿ. ಬಟ್ ಅದ್ರ ಬಗ್ಗೆ ವಿಡಿಯೋ ಮಾಡೀನಿ, ಆ ವಿಡಿಯೋ ಹೋಗಿ ನೋಡ್ಬೋದು. ಡಿಸ್ಕ್ರಿಪ್ಷನ್ ವಿಡಿಯೋ ಲಿಂಕ್ ಐತಿ. ಈ ವಿಡಿಯೋ ಚಲೋ ಅನ್ಸ ವಿಡಿಯೋ ಲೈಕ್ ಮಾಡಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ kannada video ಮಾಡ್ತಿರ್ತೇನೆ. ಧನ್ಯವಾದಗಳು.